ನಿಮಗೆ ನಾನು ಕಮೆಂಟ್ಸ್ಗೆ ಆರ್ಟ್ ಕೊಟ್ಟು ರಿಪ್ಲೈ ಕೊಡೋದ್ರಲ್ಲಿ ನನಗೆ ಯಾವುದೇ ಥರ ತೊಂದರೆ ಇಲ್ಲ ಗೈಸ್. ಯಾರೊಬ್ಬ ಬೈತಾರೆ, ಏನು ಮಾಡ್ತೀರಾ? ತುಂಬ ಜನಕ್ಕೆ ಯೂಟ್ಯೂಬರ್ಸ್ ಲೈಫ್ಗಳು ಯಾವ ಥರ ಇರುತ್ತೆ ಅನ್ನೋದು ತುಂಬ ಜನಕ್ಕೆ ರಿಯಾಲಿಟಿ ಗೊತ್ತಿಲ್ಲ. ಗೊತ್ತು, ಅದರ ರಿಯಾಲಿಟಿ ಏನು ಅನ್ನೋದು ಗೊತ್ತಿಲ್ಲ. ನೋಡಿ, ತುಂಬ ಜನ ಅಂದ್ಕೊಳ್ತಾ ಇರ್ತೀರಾ ಯೂಟ್ಯೂಬರ್ಸ್ಗಳ ಲೈಫು ತುಂಬ ಚೆನ್ನಾಗಿರುತ್ತೆ, ಅವ್ರಿಗೆ ಯಾವುದೇ ಥರ ಪ್ರೆಷರ್ ಇರಲ್ಲ, ಟೆನ್ಷನ್ ಇರಲ್ಲ, ಅವ್ರಿಗೆ ಏನು ತಿಂಗಳು ಪೇಮೆಂಟ್ ಬರುತ್ತೆ, ದುಡ್ಡು ಬರುತ್ತೆ ಯೂಟ್ಯೂಬಿಂದ, ಅದರಿಂದ ಆರಾಮಾಗಿರ್ತಾರೆ, ಅವ್ರಿಗೆ ಯಾವುದೇ ಥರ ಏನು ಚಿಂತೆನೇ ಇರಲ್ಲ ಅನ್ನೋ ಥರ ನಿಮಗೆ ಒಂದು ಅನಿಸಿಕೆಗಳಿರ್ತವೆ. ಸೊ ಅದನ್ನು ಇವತ್ತು ನಾನು ನಿಮಗೆ, ನಾನು ಒಂದು ಯೂಟ್ಯೂಬರ್ ಆಗಿ ಯೂಟ್ಯೂಬರ್ಸ್ಗಳ ಲೈಫ್ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಇದೊಂಥರ ನನ್ನ 0 ಇಂದ ಸಬ್ಸ್ಕ್ರೈಬರ್ಸಿಂದ ಹಿಡಿದು 3 ಲ್ಯಾಕ್ವರೆಗೂ ಸಬ್ಸ್ಕ್ರೈಬರ್ಸ್ ಆಗೋ ತನಕ ನನಗೆ ಏನು ಎಕ್ಸ್ಪೀರಿಯನ್ಸ್ ಆಗಿದೆ ಅದರ ಒಂದು ಜರ್ನಿನೇ ಇವತ್ತು ನಾನು ನಿಮ್ಗೆ ಹೇಳೋದಕ್ಕೆ ಬಂದಿದ್ದೀನಿ, ಆಯಿತಾ? ಸೊ ದಯವಿಟ್ಟು ವೀಡಿಯೋನ ಪೂರ್ತಿ ನೋಡಿ, ಆಮೇಲೆ ನಿಮ್ಮ ವೀಡಿಯೋ ನೋಡ್ತಾ ಏನು ಅನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಗೈಸ್. ಓಕೆ, ಸೊ ನೋಡಿ, ಮೊದಲನೇದಾಗಿ ಯೂಟ್ಯೂಬರ್ಸ್ಗಳ ವೀಡಿಯೋಸ್ಗಳನ್ನ ನೀವು ನೋಡ್ತಾ ಇದ್ದರೆ ನಿಮ್ಗೆ ಅನಿಸ್ಬಿಡುತ್ತೆ, ಇವ್ರಿಗೆ ಏನು ಗುರು, ಇವ್ರಿಗೆ ಯಾವುದೇ ಥರ ಟೆನ್ಷನ್ ಇರೋಲ್ಲ, ಆರಾಮಾಗಿ ಲೈಫಲ್ಲಿ ಬಿಂದಾಸಾಗಿರ್ತಾರೆ, ಒಳ್ಳೆ ದುಡ್ಡು ಬರುತ್ತೆ ಯೂಟ್ಯೂಬಿಂದ, ಎಂಜಾಯ್ ಮಾಡ್ತಾರೆ, ಒಳ್ಳೆ ನಿದ್ದೆ ಮಾಡ್ತಾರೆ, ಚೆನ್ನಾಗಿರ್ತಾರೆ ಲೈಫಲ್ಲಿ, ಇವ್ರಿಗೆ ಯಾವುದೇ ಥರ ಟೆನ್ಷನ್ ಇಲ್ಲ ಅಂತ ಅಂದ್ಕೊಂಡಿರ್ತಾರೆ. ನೀವು ಅಂದ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ ಗೈಸ್. ಯಾಕೆ ಅಂತಂದರೆ ಸೋಷಿಯಲ್ ಮೀಡಿಯಾ ಹಂಗಿದೆ. ಇವತ್ತು ನಾನು ಏನು ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ, ಒಳ್ಳೆ ಡ್ರೆಸ್ಅಪ್ ಆಗಿ ಫುಲ್ ನೀಟಾಗಿ ಶರ್ಟ್ ಗೀಟ್ ಹಾಕೊಂಡು ಬಂದು ವೀಡಿಯೋ ಮಾಡ್ತಾಯಿದ್ದೀನಿ, ಆಯಿತಾ? ನಾನು ಇಲ್ಲಿ ವೀಡಿಯೋ ಹಿಂಗೆ ಮಾಡ್ತಾಯಿದ್ದೀನಿ ಅಂತಂದರೆ ನೀವು ನಾನು ವೀಡಿಯೋ ನೋಡ್ತಾ ಇದ್ದಾಗಲೇ ನಿಮಗೆ ಮೈಂಡಲ್ಲಿ ಫಿಕ್ಸ್ ಆಗಿಬಿಡುತ್ತೆ, ಇವನು ಆರಾಮಾಗಿದ್ದಾನೆ ಅಂತ ಅಲ್ವಾ? ಈಗ ಕಾಮನಾಗಿ ನೀವು ರೋಡಲ್ಲಿ ಹೋಗ್ಬೇಕಾದ್ರೆ ಒಳ್ಳೆ ಡ್ರೆಸ್ ಹಾಕೊಂಡು ಚೆನ್ನಾಗಿ ಹೋಗ್ತಾರೋ ನೀವು ನೋಡಿದ್ರೆ ಅವ್ನ ಲೈಫ್ ಸ್ಟೈಲ್ ಅಲ್ಲೇ ಅರ್ಥ ಆಗ್ಬಿಡುತ್ತೆ, ಇವ್ನ ಲೈಫಲ್ಲಿ ಆರಾಮಾಗಿದ್ದಾನೆ ಗುರು ಅಂತ ನಾವು ಅನ್ಕೋತೀವಿ. ಅದೇ ಅಲ್ಲಿ ಯಾರೋ ಒಬ್ಬ ಕೆಳಗಡೆ ಕೂತಿದ್ದವನು ತುಂಬ ಕಷ್ಟದಿಂದ 1 ರೂಪಾಯಿ 2 ರೂಪಾಯಿ ಕೇಳ್ತವನೆ ಅಂತಂದರೆ ಅವ್ನ ಲೈಫ್ ನಮ್ಮ ಕಣ್ಮುಂದೆ ಅಲ್ಲೇ ಕಾಣಿಸ್ತಾ ಇರುತ್ತೆ. ಓಕೆ, ಇಲ್ಲಿ ಇವಾಗ ಏನಾಗಿದೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಏನು ನೋಡ್ತೀವಿ ಅದರಲ್ಲಿ ಕೇವಲ ನಾವು ನೋಡೋದು ಅವ್ರ ಲೈಫಲ್ಲಿ 10% ಮಾತ್ರ. ಈಗ ನನ್ನ ವೀಡಿಯೋ ನೀವೇನು ನೋಡ್ತಾ ಇದ್ದೀರಾ, ನನ್ನ ಲೈಫ್ ಸ್ಟೈಲ್ ನೀವೇನು ನೋಡ್ತಾ ಇದ್ದೀರಾ, ಇದರಲ್ಲಿ 10% ಮಾತ್ರ ನಿಮಗೆ ಗೊತ್ತಿದೆ. ಇನ್ನು 90% ಏನಿದೆ ಆ 90% ಯಾರಿಗೂ ಕೂಡ ಗೊತ್ತಿರಲ್ಲ. ಯಾಕೆ ಅಂತಂದರೆ ಗೈಸ್, ಲೈಫ್ ಎಲ್ರಿಗೂ ಕೂಡ ಒಂದೇ ಇರುತ್ತೆ. ಓಕೆ, ಸೊ ಇವಾಗ ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ನಾನು ಆರಾಮಾಗಿದ್ದೀನಿ, ನಿಮಗೆಲ್ಲ ಕಾಣಿಸ್ತಾ ಇದೆ, ಓಕೆ ಫೈನ್. ಬಟ್ ನನಗೆ ಯಾವುದೇ ಥರ ಬೇರೆ ಏನೋ ಒಂದು ಟೆನ್ಷನ್ಸ್ಗಳಿರಲ್ವ? 100% ಇರುತ್ತೆ. ನೀವು ಯಾರದೇ ಒಂದು ವ್ಯಕ್ತಿನ ನೀವು ಹಿಡಿದ್ಬಿಟ್ಟು ನೀವು ಅವನ ಕಷ್ಟಗಳನ್ನ ನೀವು ಕೇಳಕ್ಕೆ ಕುತ್ಕೊಳ್ತು ಅಂತಂದರೆ ಅವನಿಗೆ ಸಾವಿರಾರು ಕಷ್ಟ ಒಂದೊಂದು ವ್ಯಕ್ತಿಲಿರುತ್ತೆ. ಅವನ ಹತ್ರ ದುಡ್ಡಿರ್ಬೋದು, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡ್ಡಿರ್ಬೋದು, ಟೆನ್ಷನ್ ಇದ್ದೇ ಇರುತ್ತೆ ಗೈಸ್, ತೊಂದರೆಗಳಿದ್ದೇ ಇರುತ್ತೆ ಗೈಸ್, ಕಷ್ಟಗಳಂತೂ ಇದ್ದೇ ಇರುತ್ತೆ, ಆಯಿತಾ? ಇದು ಲೈಫ್ ರಿಯಾಲಿಟಿ. ಓಕೆ, ಸೊ ನೀವು ಆ್ಯಕ್ಟರ್ಸ್ಗಳದ್ದು ಅಷ್ಟೇ, ಅವ್ರಿಗೂ ಅವ್ರವ್ರದ್ದೇ ಆದಂಥ ಕಷ್ಟಗಳಿರುತ್ತೆ. ಬಟ್ ಅವ್ರು ಚೆನ್ನಾಗಿ ಕಾಣಿಸ್ತಾ ಇರ್ತದೆ ಅಂದ ತಕ್ಷಣ ಅವ್ರಿಗೇನು ಟೆನ್ಷನ್ ಇಲ್ಲ, ಅವ್ರಿಗೇನು ಪ್ರೆಷರ್ ಇಲ್ಲ ಅಂತಲ್ಲ. ಅವ್ರ ಮೂವಿ ರಿಲೀಸ್ ಆಗೋ ತನಕ ಅವ್ರು ಬೇಜಾನ್ ಟೆನ್ಷನ್ಸ್ಗಳಿರುತ್ತೆ, ಆಯಿತಾ? ಎಲ್ರಿಗೂ ಪೇಮೆಂಟ್ಸ್ಗಳು ಮಾಡಬೇಕಾಗುತ್ತೆ.
ಸೊ ಏನೇನೋ ಅವ್ರದ್ದು ಪ್ರೊಸೀಜರೇ ಬೇರೆ ಥರ ಇರುತ್ತೆ, ಆಯಿತಾ? ಹಂಗೇನೆ youtubers life ಅಷ್ಟೇ, ಅವ್ರ ಲೈಫಲ್ಲಿ ಸಾವಿರಾರು ನಡೀತಾ ಇರ್ತವೆ ಗೈಸ್. ಈಗ ನಾನು ಕ್ಯಾಮ್ರಾ ಆಫ್ ಮಾಡ್ತು ಮುಗೀತು ಇಲ್ಲಿ ವಿಡಿಯೋ ಅಂತಂದಮೇಲೆ, ಸೊ ನನ್ನ ಒಂದು ಯೋಚನೆಗಳಿಗೆ ನಾನು ಏನೇನು ಮಾಡ್ಬೇಕು, ನನ್ನ ಲೈಫಲ್ಲಿ ಏನು ಕತೆ, ನನಗೇನೇನು ಟೆನ್ಷನ್ ಇದೆ ಅನ್ನೋದು ನನಗೆ ಗೊತ್ತಿರುತ್ತೆ. ಓಕೆ, ಸೊ ನಾವು ಯಾವುದ್ರೊಳಗಡೆ ಹೋಗ್ತಾ ಇದ್ದೀವಿ, ಯಾವುದ್ರಿಂದ ಬರ್ತಾ ಇದ್ದೀವಿ, ಇದೆಲ್ಲ ಪ್ರೆಷರ್, ಎವ್ರಿಥಿಂಗ್ ನಾನೇ ಎಲ್ಲ ಸಾಲ್ವ್ ಮಾಡ್ಕೋಬೇಕು, ಆಯಿತಾ? ಸೊ ಹಾಗಾಗಿ ಲೈಫು, ಯೂಟ್ಯೂಬರ್ಸ್ಗಳ ಲೈಫು ನೀವು ಅಂದ್ಕೊಂಡಂಗೆ ಎಲ್ಲರದು ಕೂಡ ಚೆನ್ನಾಗಿರುತ್ತೆ ಅಂತಲ್ಲ, ಎಲ್ರಿಗೂ ಕೂಡ ಪ್ರಾಬ್ಲಮ್ ಇದ್ದೇ ಇರುತ್ತೆ, ಆಯಿತಾ? ಆಲ್ಮೋಸ್ಟ್ ಅಲ್ಲಿ 90% ಜನಕ್ಕೆ ಪ್ರಾಬ್ಲಮ್ ಇದ್ದೇ ಇರ್ತದೆ. ಯಾರಿಗೂ ಪ್ರಾಬ್ಲಮೇ ಇಲ್ಲ ಅಂತಂದ್ರೆ ಅವ್ನು ಮನುಷ್ಯನೇ ಅಲ್ಲ ನನಗನ್ಸೋ ಪ್ರಕಾರ. ಓಕೆ, ಸೊ ನಿಮಗೆ ಟೈಮೇ ಸಾಕಾಗ್ತಿರಲ್ಲ, ನಿಮ್ಗೆ ಬೇರೆ ಏನೋ ಮಾಡೋದಕ್ಕೆ ಟೈಮೇ ಇರಲ್ಲ. ಓಕೆ, ಸೊ ಈ ಥರ ಸಾವಿರಾರು ಚಿಂತೆಗಳು, ಟೆನ್ಷನ್ಸ್ಗಳು ಇವೆಲ್ಲವೂ ಕೂಡ ಉಳ್ಕೊಂಡಿರುತ್ತೆ, ಆಯಿತಾ? ಸೊ ಇಲ್ಲಿ ನೋಡೋರು ಏನು ಇವ್ರಿಗೇನು ಟೆನ್ಷನ್ ಇಲ್ಲ ಅಂತ ಅಂದ್ಕೊಳ್ತಾರೆ, ಅದು ಸುಳ್ಳು, ಆ ಥರ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ಆಯಿತಾ? ಇದ್ರ ಮಧ್ಯ ಇನ್ನೊಂದಿದೆ ಗೊತ್ತಾ, ನೀವು ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋರನ್ನ ಹ್ಯಾಂಡಲ್ ಮಾಡೋದಿದೆ ನೋಡಿ, ಅದಂತೂ ಭಾರಿ ಕಷ್ಟವಾದದ್ದು. ಓಕೆ, youtube ಗೆ ನೀವು ಬಂದಿದ್ದೀರಾ ಅಂತಂದರೆ ಅದೊಂದನ್ನ ನೀವು ಫೇಸ್ ಮಾಡಲೇಬೇಕಾಗುತ್ತೆ, ಆಯಿತಾ? ನೀವು ಎಷ್ಟೇ ಒಳ್ಳೆ ಚೆನ್ನಾಗಿ ನೀವು ಇದ್ರೂ ಇವನು ಕೆಟ್ಟವನು, ಇವನು ತರಲೆ ನನ್ನ ಮಗ ಅಂತ ಹೇಳೋರು ಇರ್ತಾರೆ, ಫೇಸ್ ಮಾಡಬೇಕಾಗತ್ತೆ. ನೀವು ಒಳ್ಳೆಯವರಾಗಿದ್ರೂ ನೀವು ಫೇಸ್ ಮಾಡಲೇಬೇಕು. ಅವಾಗ ನೀನು ಕೆಟ್ಟವನು ಅಂತಂದರೆ ನೀವೇನು ಮಾಡೋಕ್ಕಾಗಲ್ಲ, ಫೇಸ್ ಮಾಡಲೇಬೇಕು. ನಾನು ಕೆಟ್ಟವನಲ್ಲ ಅಂತ ನಾವು ಪ್ರೂವ್ ಮಾಡೋ ಅವಶ್ಯಕತೆ ಏನಿಲ್ಲ, ಆಯಿತಾ? ಸೊ ಬಟ್ ಅದನ್ನು ಫೇಸ್ ಮಾಡಲೇಬೇಕು ನೀವು, ಯಾಕೆಂದರೆ ನೀವು ಸೋಷಿಯಲ್ ಮೀಡಿಯಾಗೆ ಬಂದಿದ್ದೀರಾ ಅಷ್ಟೇ. ಹೇಳ್ತಾನೆ ಯಾರೋ ಒಬ್ಬ ಬೈತಾನೆ ನಿನಗೆ ವೀಡಿಯೋದಲ್ಲಿ, ಏನು ಮಾಡ್ತೀರಾ? ಯಾರೋ ಒಬ್ಬ ಬೈತಾನೆ, ಏನು ಮಾಡ್ತೀರಾ? ಏನೂ ಮಾಡೋಕ್ಕಾಗಲ್ಲ, ಬೈಸ್ಕೋಬೇಕು, ಅನ್ನಿಸ್ಕೋಬೇಕು, ಮುಗೀತು ಕತೆ, ಇಷ್ಟೇ ಲೈಫು, ಆಯಿತಾ? ಒಂದು ಅರ್ಥ ಮಾಡ್ಕೊಳ್ಳಿ ಗೈಸ್, ನಾನು ನನ್ನ ಲೈಫಲ್ಲಿ ನಾನು ಇಷ್ಟೇ. ಓಕೆ, ನಾನು ಯಾರ ಇನ್ಪುಟ್ಸ್ಗಳನ್ನು ನಾನು ತಗೊಳ್ಳಲ್ಲ. ನನಗೆ ಯಾರು ಬುದ್ಧಿವಾದ ಹೇಳಕ್ಕೆ ಬಂದರೆ ನಾನು ತಗೊಳ್ಳಲ್ಲ. ತಗೊಳ್ಳೋದು ಕೇವಲ ನನ್ನ ಇನ್ಪುಟ್ಸು ನಮ್ಮ ಪೇರೆಂಟ್ಸ್ಗಳಿಂದ ಮಾತ್ರ ಅಷ್ಟೇ. ಯಾಕೆಂತಂದರೆ ಅವರು ನನಗೆ ದೇವರಿದ್ದಂಗೆ, ಆಯಿತಾ? ನಾನು ಸರಿ ತಪ್ಪು ಹೇಳೋದು ಅವರು, ಪರ್ಫೆಕ್ಟಾಗಿ ಪ್ಯೂರಾಗಿ ಹೇಳೋದು ಅವರು. ಇನ್ನು ಮಿಕ್ದವ್ರದ್ದೆಲ್ಲರೂ ಎಲ್ಲ ಕತೆಗಳು, ಬರೀ ಕತೆಗಳಷ್ಟೇ. ಯಾರು ನಿಮ್ಮ ಲೈಫು ಚೆನ್ನಾಗಿರಬೇಕು, ಇನ್ನೊಂದಾಗಬೇಕು ಅನ್ನೋ ಯಾರ್ದು ಇಂಟೆನ್ಷನ್ಸ್ಗಳು ಯಾರ್ದು ಇರಲ್ಲ. ಓಕೆ, ಡಬಲ್ ಮನುಷ್ಯರಿಗೆ ಎರಡೆರಡು ಥರ ಮನ್ಸುಗಳಿರುತ್ತೆ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾರನ್ನೂ ಬ್ಲೈಂಡಾಗಿ ನೀವು ನಂಬಕ್ಕೆ ಹೋಗ್ಬಾರ್ದು. ಅದರಲ್ಲೂ ನಿಮ್ಮ ಡಿಸಿಷನ್ಸ್ಗಳನ್ನ ನೀವು ಬೇರೆಯವ್ರ ಕೈಗೆ ನೀವು ಕೊಡೋಕ್ಕೆ ಹೋಗ್ಬಾರ್ದು. ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಮಾಡಿ. ನನಗೆ ಇಷ್ಟ ಅಂದರೆ ಇಷ್ಟ, ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ, ಮುಗೀತಲ್ಲಿಗೆ. ಓಕೆ, ಸೊ ಈ ನೆಗೆಟಿವಿಟಿ ಇದೆಲ್ಲ ನೀವು ಹೆಂಗೆ ಸ್ವೀಕಾರ ಮಾಡ್ಕೋಬೇಕು ಅಂತಂದರೆ ಮಾಡ್ಕೋಬೇಕು. ಯಾವ ಥರ ಮಾಡ್ಕೋಬೇಕು ಗೊತ್ತಾ? ಈಗ ನಾನು ತುಂಬ ಕಡೆ ನೋಡ್ತಾ ಇರ್ತೀನಿ, ಒಳ್ಳೊಳ್ಳೆ ಬೈಕ್ಸ್ಗಳು ತಗೊಂಡಿರ್ತಾರೆ, ಒಳ್ಳೆ ಕಾರ್ ತಗೊಂಡಿರ್ತಾರೆ. ಅವ್ರು ಎಷ್ಟು ಚೆನ್ನಾಗಿರ್ತಾರೆ ನೋಡೋದಕ್ಕೆ ಅಂತಂದರೆ ತುಂಬ ಚೆನ್ನಾಗಿರ್ತಾರೆ. ಅವರು ಕಟೌಟ್ಸ್ಗಳಾಗಿರ್ತಾರೆ. ಮತ್ತೆ ಹುಟ್ಟಿ ಬಾ ಗೆಳೆಯ, ನನ್ಗೆ ನೋಡಿದಾಗ ನನಗನ್ಸೋದು ಒಂದೇ, ಏನು ಅವ್ರು ಏನು ತಪ್ಪು ಮಾಡಿದರು ಪಾಪ? ಚಿಕ್ಕ ಏಜ್ ಇರುತ್ತೆ, ನಮಗಿಂತ ಚಿಕ್ಕವ್ರು ಇರ್ತಾರೆ, ಸೊ ನೋಡೋಕೆ ಚೆನ್ನಾಗಿರ್ತಾರೆ. ಅವ್ರ ಫೋಟೋಸ್ಗಳಲ್ಲಿ ಕೆಲವರು ಬೈಕ್ ಮೇಲೆ ಕೂತಿರೋ ಫೋಟೋಸ್ ಇರುತ್ತೆ, ಆ ಇದರಲ್ಲಿ ಕಟೌಟ್ಸ್ಗಳಲ್ಲಿ, ಅಂದರೆ ಅದು ಶ್ರದ್ಧಾಂಜಲಿ ಫೋಟೋಗಳಲ್ಲಿ ಆ ಥರ ಫೋಟೋಸ್ಗಳು ನೋಡಿದಾಗ ಎಷ್ಟು ಹರ್ಟ್ ಆಗುತ್ತೆ ಗೊತ್ತಾ? ಯಾಕೆ ಯಾಕೆ ಅವ್ರಿಗೆ ಯಾಕೆ ಹಿಂಗಾಗುತ್ತೆ? ಅವ್ರು ಏನು ತಪ್ಪು ಮಾಡಿದರು? ಹೋಗ್ಲಿ ಬಿಡಿ, ಅವ್ರೇನೋ ತಪ್ಪು ಮಾಡಿದ್ರು, ಏನೋ ಒಂದು ಬಿಡಿ ಆತಾಗೆ. ಒಂದು ಲೈಫು ಹಿಂಗಿದ್ದಿದ್ದು ಹಿಂಗಿಲ್ಲ, ಇವತ್ತು ಚೆನ್ನಾಗಿದ್ದೋ ನಾಳೆ ಚೆನ್ನಾಗಿಲ್ಲ, ಅದು ಒಂದು ಆಕ್ಸಿಡೆಂಟಿಂದ ಅಥವಾ ಇನ್ನು ಯಾರಿಗೋ ಏನೋ ಒಂದು ಹೆಲ್ತ್ ಇಶ್ಯೂಸಿಂದ ಪ್ರಾಬ್ಲಮ್ ಆಗಿರ್ಬೋದು ಅಲ್ವಾ? ಸೊ ಇಲ್ಲಿ ಲೈಫು ನಾವು ಅಂದ್ಕೊಂಡಂಗೆ ಇರೋದಿಲ್ಲ. ಇದ್ರ ಮಧ್ಯೆ ನಾವು ಬೇರೆಯವ್ರನ್ನ ಏಟ್ ಮಾಡೋದು, ಅವ್ನು ಹಿಂಗೆ, ಇವನು ಹಂಗೆ, ಅವ್ನು ಅದು ಮಾಡಲಿಲ್ಲ ಇದು ಮಾಡಲಿಲ್ಲ, ಯಾವನು ಏನು ಮಾಡಲ್ಲ ಗೈಸ್. ಯಾವನು ಏನು ಮಾಡಬೇಕು ಅಂತಲೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನೂ ಇಲ್ಲ, ಆಯಿತಾ? ನಿಮ್ಮ ಲೈಫ್ ನಿಮ್ಮ ಇದು ನಿಮ್ಮದು ನೀವು ನೋಡ್ಕೊಳ್ಳೋದೇ ಆಗುತ್ತೆ, ಆಯಿತಾ? ಈಗ ನೀವು ಓದ್ಕೊಂಡು ಬಂದಿರೋದು ಯಾಕೆ? ಇಷ್ಟು ವರ್ಷ ಓದಿದ್ದು ಏನಕ್ಕೆ? ನಿಮ್ಮ ಕೆಲಸಕ್ಕೋಸ್ಕರ ತಾನೇ. ಈಗ ನೀವು ಇಂಟರ್ವ್ಯೂಗೆ ಹೋಗ್ಬೇಕು ಅಂತಂದರೆ ನೀವು ಒಬ್ಬರೇ ಹೋಗಬೇಕು, ಒಬ್ಬರೇ ಅಲ್ಲಿ ಫೇಸ್ ಮಾಡಬೇಕು, ಅಲ್ಲಿ ಯಾರೋ ಪಕ್ಕದಲ್ಲಿ ರೆಫರೆಂಡರ್ನ್ ಬರೋಲ್ಲ. ಓಕೆ, ಸೊ ಲೈಫು ನಿಮ್ಗೊಂದು ಸ್ವಲ್ಪ ಏಜಲ್ಲಿ ಅಷ್ಟೇ ನಾವೆಲ್ಲರ ಜೊತೆ ಹೋಗ್ಬೋದು, ಬಟ್ ಅದಾದಮೇಲೆ ನಾವು ಇಂಡಿವಿಜುವಲ್ ಆಗಿ ಹೋಗ್ಬೇಕಾಗುತ್ತೆ. ನಾನು ಅದಕ್ಕೆ ಹೇಳೋದು ಇಂಡಿಪೆಂಡೆಂಟ್ ಆಗಿರಿ, ಇಂಡಿಪೆಂಡೆಂಟ್ ಆಗಿರಿ ಅಂತ. ಓಕೆ, ಸೊ ನನ್ನ ಮೋಟಿವೇಶನ್ ಅದು. ನಾನು ಯಾವಾಗಲೂ ಅದೇ ಮೆನ್ಷನ್ ಮಾಡ್ಕೋತಾ ಇರ್ತೀನಿ ನಂದು ವೀಡಿಯೋಸ್ಗಳಲ್ಲೂ ಆ್ಯಂಡ್ ನನ್ನ ಅಬೌಟ್ ಸೆಕ್ಷನಲ್ಲೆಲ್ಲ ನಾನು ಅದು ಹಾಕೊಂಡಿರೋದು ಇಂಡಿಪೆಂಡೆಂಟ್ ಅವರ್ ಅಂತ. ನಾನು ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಇಷ್ಟ ಇಲ್ಲ, ಯಾಕೆಂದರೆ ಲೈಫ್ ಬಂದಿರೋದು ಒಬ್ಬ, ಹೋಗೋದೇ ಒಬ್ಬನೇ, ವಾಪಸ್ ಹೋಗೋದು ಒಬ್ಬನೇ. ಯಾವಾಗ ಹೋಗ್ತೀವಿ ಏನು ಅಂತ ನಮ್ಗೆ ಗೊತ್ತಿಲ್ಲ, ಐಡಿಯಾಸ್ ಇಲ್ಲ. ಸೊ ಕಲಿಬೇಕು, ನಾವು ಟ್ರೈ ಮಾಡಬೇಕು, ಎಫರ್ಟ್ಸ್ ಹಾಕಬೇಕು. ವಿತೌಟ್ ನಾವು ಎಫರ್ಟ್ಸ್ ಹಾಕ್ತಾನೆ ಎಲ್ಲ ನಮ್ಗೆ ಅವ್ರು ಇವ್ರು ಮಾಡ್ತಾರೆ ಅಂತಂದರೆ ಮಾಡಲ್ಲ ಗೈಸ್, ಯಾರು ಏನು ಮಾಡೋಕ್ಕೆ ಬರಲ್ಲ. ನನಗೆ ಯಾರು ಹೆಲ್ಪ್ ಮಾಡಿಲ್ಲ, ಏನು ಮಾಡುವ ಈಗ? ನಮ್ಮ ಕಷ್ಟದಲ್ಲಿದ್ದಾಗ ನಮ್ಗೆ ಹೆಲ್ಪ್ ಮಾಡಿಲ್ಲ, ಓಕೆ, ಏನು ಮಾಡೋಣ ಈಗ? ನಾನು ತಲೆ ಕೆಡ್ಸ್ಕೊ ಕೂತ್ಕೊಳ್ಳೋಕ್ಕಾಗತ್ತಾ? ಇಲ್ಲ, ಅಷ್ಟೇ. ಸೊ ಹಾಗಾಗಿ ನಾನು ನಿಮ್ಗೇನು ಹೇಳ್ತೀನಿ ಗೊತ್ತಾ, ಯೂಟ್ಯೂಬಲ್ಲಿ ಬಂದಿದ್ದೀರಾ ಅಂತಂದರೆ ಇದೆಲ್ಲ ಫೇಸ್ ಮಾಡಬೇಕಾಗತ್ತೆ. ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋರು ಇರ್ತಾರೆ, ಏನೇನೋ ಹೇಳೋರು ಇರ್ತಾರೆ, ಅನ್ನಿಸ್ಕೋಬೇಕಾಗುತ್ತೆ. ಅನ್ನಿಸ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ, ದೇವ್ರಿದ ನೋಡ್ಕೋತಾನೆ. ಓಕೆ, ಇದು ಒಂದು. ಆಮೇಲೆ ಸೊ ನೀವಿಲ್ಲಿ ಹಾರ್ಡ್ ವರ್ಕ್ ಮಾಡಬೇಕು. ಓಕೆ, ಸೊ ಮಾಡೋದು ನಿಲ್ಲಿಸೋದು, ಮಾಡೋದು ನಿಲ್ಲಿಸೋದು, ಇದು ವರ್ಕೌಟ್ ಆಗಲ್ಲ, ಮಾಡ್ತಾ ಇರಬೇಕು. ಓಕೆ, ಸೊ ಯಾವುದೇ ಕೆಲಸ ಆದರೂ ಅಷ್ಟೇ, ನೀವು ನಿಲ್ಲಿಸಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರಲ್ಲ, ಅದು ನಿಮ್ಗೆ ಎಲ್ಲೂ ತಗೊಂಡೋಗಿ ನಿಲ್ಲಿಸಲ್ಲ. ಓಕೆ, ಸೊ ನೀವೇ ಎಫರ್ಟ್ಸ್ ಹಾಕಿ ನೀವು ಪ್ರತಿದಿನ ನೀವು ಅದನ್ನು ಮಾಡ್ತಾ ಇರಬೇಕು. ಕಂಟಿನ್ಯೂಸ್ ಆಗಿ ಪ್ರಯತ್ನ ಪಡ್ತಾ ಇದ್ರೆ ತಾನೇ ನಿಮ್ಗೆ ಅಲ್ಲಿ ಪ್ರತಿಫಲ ಸಿಗೋದು. ನೀವು ಪ್ರಯತ್ನನೇ ಪಡಲ್ಲ ಅಂದರೆ ಅಲ್ಲಿ ಏನೂ ಸಿಗೋದಿಲ್ಲ. ಓಕೆ, ಯಾವುದು ಇಲ್ಲೇನು ಯಾವುದು ಬ್ರಹ್ಮವಿದ್ಯೆ ಅನ್ನೋ ಥರ ಏನಿಲ್ಲ, ಎಲ್ಲನೂ ಕಲಿಬೋದು, ಎಲ್ಲನೂ ಮಾಡ್ಬೋದು. ಸೊ ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ನಾನು ಯೂಟ್ಯೂಬರ್ಸ್ಗಳ ಲೈಫು ಯಾವ ಥರ ಇರುತ್ತೆ ಅನ್ನೋದನ್ನ ನಾನು ನಿಮ್ಗೆ ಹೇಳಬೇಕಿತ್ತು, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೀನಿ. I think ಎಲ್ಲರೂ ಕೂಡ ನೀವು ಇದ್ರ ಗೋತ್ರು ಮಾಡಿರ್ತೀರ ನಿಮ್ಮ ಲೈಫಲ್ಲಿ. ಕೇವಲ ಯೂಟ್ಯೂಬರ್ಸ್ ಅಂತಲ್ಲ, ಪ್ರತಿಯೊಬ್ಬರು ವಿಡಿಯೋ ನೋಡೋರು ಅಷ್ಟೇ, ನನ್ನ ಸಬ್ಸ್ಕ್ರೈಬರ್ಸು, ನಿಮ್ಮ ಲೈಫಲ್ಲಿ ನಿಮ್ಗೆ ಸಾವಿರಾರು ಕಷ್ಟಗಳಿರುತ್ತೆ, ನಂಗೆ ಗೊತ್ತಿದೆ.
Okay, so ನಿಮ್ಮ ಕಷ್ಟಗಳನ್ನೆಲ್ಲ ಸೈಡ್ಗಿಟ್ಟು ನನ್ನ ವೀಡಿಯೋ ನೋಡ್ತೀರಾ, ನನಗೆ ಕಮೆಂಟ್ ಮಾಡ್ತೀರಾ, ನನ್ನ ವೀಡಿಯೋಗೆ ಲೈಕ್ ಮಾಡ್ತೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಾ. ನಿಮಗೆ ನಾನು ಕಮೆಂಟ್ಸ್ಗೆ ಆರ್ಟ್ ಕೊಟ್ಟು ರಿಪ್ಲೈ ಕೊಡೋದ್ರಲ್ಲಿ ನನಗೆ ಯಾವುದೇ ಥರ ತೊಂದರೆ ಇಲ್ಲ ಗೈಸ್. ನೀವು ನನಗೆ ಖುಷಿ ಕೊಡ್ತಾ ಇದ್ದೀರಾ, ನಾನು ನಿಮಗೆ ಖುಷಿ ಕೊಡ್ತಾ ಇದ್ದೀನಿ ಅಷ್ಟೇ. ಇಷ್ಟು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಓಕೆ, ಸೊ ವೀಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಡ್ತೀನಿ. ಏನು ಅನ್ನಿಸ್ತು ವೀಡಿಯೋ ನೋಡಿದ್ಮೇಲೆ ಅನ್ನೋದನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ರಿಗೂ ರೆಸ್ಪೆಕ್ಟ್ ಮಾಡಿ, ಎಲ್ರಿಗೂ ಒಂದೇ ರೆಸ್ಪೆಕ್ಟ್ ಕೊಡಿ, ಆಯಿತಾ? ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ. ಇಷ್ಟು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you so much guys, love you all.